ಅಂಜಲ್ ಮೀನು ಕಟಿಂಗ್ ಮಾಡ್ತಾ ಇರೋದು ನೋಡಿ, ಎಷ್ಟು ದೊಡ್ಡ ಇದೆ ಅಂಜಲ್. ಅವರು ಕಟಿಂಗ್ ಮಾಡೋದು ನೋಡ್ತಾ ಹೋಗಿ. ಮೀನು ಕಟಿಂಗ್ ಮಾತ್ರ ಒಳ್ಳೆ ಮಾಡ್ತಾರೆ ನಮ್ಮ ಭರತಣ್ಣರವರು. ಮೀನು ಕಟಿಂಗ್ ಮಾಡ್ತಾ ಇದ್ದಾರೆ ಸಾಯಂಕಾಲ ಟೈಮ್ ಊಟಕ್ಕೆ. ಇವಾಗ ಗಾಳಿ ವಾತಾವರಣ ಅಂತೂ ತುಂಬ ಹೋಗ್ತಾ ಇದೆ. ಬೇಗ ಬೇಗ ಮೀನೊಂದು ಕಟಿಂಗ್ ಮಾಡ್ಕೊತಾ ಇದ್ದಾರೆ. ಮೀನೊಂದು ಕಟ್ ಮಾಡಿ ಸಾಂಬಾರು ರೆಡಿ ಮಾಡಿ ಇಟ್ಕೊತೀವಿ. ಸಾಯಂಕಾಲ ಮಳೆ ಎಲ್ಲ ಆದರೆ ನಮಗೆ ಊಟ ಮಾಡ್ಲಿಕ್ಕೆ ರಗಳೆ ಆಗುತ್ತೆ, ಮತ್ತು ಸಾಂಬಾರು ಮಾಡ್ಲಿಕ್ಕೆ ಕೂಡ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅವರು ಬೇಗ ಬೇಗ ರೆಡಿ ಮಾಡ್ತಾ ಇದ್ದಾರೆ ಮೀನು ಕಟಿಂಗು. ನೋಡ್ತಾ ಹೋಗಿ, ಇದು ಅಂಜಲ್ ಮೀನು, ಸಾಧಾರಣ 1.5 kg ಇದೇನು ಅಷ್ಟೇ. ಇವಾಗ ಸಿಕ್ಕಿದ ಮೀನು ನಮಗಿದು, ಫ್ರೆಶ್ ಆಗಿದೆ. ಬೇಗ ಬೇಗ ಕಟಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಇದು ಮೃದು ಇರುತ್ತೆ, ಜಾಸ್ತಿ ಗಟ್ಟಿ ಪೀಸ್ ಏನಲ್ಲ. ಸಣ್ಣ ಚಾಕಿಂದ ಕಟ್ ಮಾಡ್ತಾ ಇದ್ದಾರೆ ಅವರು. ಸಣ್ಣ ಚಾಕು ಸಾಕಾಗುತ್ತೆ ಇದು ಕಟಿಂಗಿಗೆ, ದೊಡ್ಡ ಚಾಕು ಎಲ್ಲ ಬೇಡ, ಸಣ್ಣ ಚೂರಿಂದನೇ ಕಟ್ ಮಾಡ್ತಾ ಇದ್ದಾರೆ ಅವರು. ಮೃದು ಮಾಂಸ ಅಲ್ವಾ, ಅದಕ್ಕೋಸ್ಕರ ಅವರು ಸಣ್ಣ ಚೂರಿಂದ ಕಟ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ನಾವು ಇವಾಗ ಕೇರಳ ಸೈಡ್ ಇದ್ವಿ. ಇಲ್ಲಂತೂ ಬಿಡದೆ 6-7 ದಿನ ಆಯಿತು ಮಳೆ ಗಾಳಿ. ಇವಾಗ ಕೂಡ ಸ್ವಲ್ಪ ಮಳೆ ವಾತಾವರಣ ಇದೆ, ಗಾಳಿ ತುಂಬಾ ಹೋಗ್ತಾ ಇದೆ. ಅದಕ್ಕೋಸ್ಕರ ನಾವು ಬೇಗ ಬೇಗ ಮೀನು ಕಟಿಂಗ್ ಮಾಡ್ತಾ ಇದ್ದಾರೆ ನಮ್ಮ ಕುಕ್ಕರು. ಈ ಮೀನು ತಿನ್ನಲಿಕ್ಕೆ ತುಂಬ ಟೇಸ್ಟ್ ಇದೆ, ನೀವು ತಿಂದಿರ್ಬೋದು ಅಂಜಲು. ಇದರ ರೇಟೆಲ್ಲ ಹೆವಿ ಇದೆ. ಸರಿ ಸುಮಾರು ಇದರ ರೇಟು 300-400 ರೂಪಾಯಿ kg ಇದೆ. ಇದು 1.5 kg piece. ನಾವು ಕಟ್ ಮಾಡ್ತಾಯಿದ್ವಿ. ಮಧ್ಯಾಹ್ನ ಬಲೆ ಹಾಕಿದವಾಗ ಸಿಕ್ಕಿದ ಮೀನಿದು.
ಫ್ರೆಶ್ ಆಗಿದೆ ಮೀನು. ತುಂಬ ಬೇಗ ಬೇಗ ಕಟಿಂಗ್ ಮಾಡಲಿಕ್ಕೆ ಒಳ್ಳೆ ಆಗುತ್ತೆ. ನಾವು ಫ್ರೆಶ್ ಮೀನೇ ತಿಂತೀವಿ ಡೈಲಿ. ಮತ್ತು ನಾವು ತರಕಾರಿ ಐಟಮ್ ಎಲ್ಲ ಮಾಡೋದು ಕಡಿಮೆ. ಏನಿದ್ರೆ ಮೀನೇ ಜಾಸ್ತಿ ನಾವು ತಿನ್ನೋದು. ಮೂರೊತ್ತು ಮೀನೇ ನಾವು ಒಂದು ದಿನಕ್ಕೆ 3 ಊಟ ಮಾಡ್ತೇವೆ. ಮೂರೊತ್ತು ಮೀನೇ ಊಟ ಮಾಡೋದು. ತರಕಾರಿ ಏನು ಉಪಯೋಗಿಸಲ್ಲ. ತರಕಾರಿ ಏನಿದ್ರು ಸಾಂಬಾರಿಗೆ ಟೊಮೆಟೊ, ಹಸಿಮೆಣಸು, ಶುಂಠಿ ಎಲ್ಲ ಹಾಕ್ತೀವಿ ಅಷ್ಟೇ. ಬಿಟ್ಟರೆ ಮತ್ತು ತರಕಾರಿ ಉಪಯೋಗಿಸಲ್ಲ. ಎಲ್ಲಾದರೂ ಪಲಾವ್ ಮಾಡೋದಾದರೆ ಮಾತ್ರ ತರಕಾರಿ ಐಟಮ್ ಹಾಕ್ತೀವಿ, ಅದು ಬಿಟ್ಟರೆ ಮತ್ತೇನೂ ಇಲ್ಲ. ಕಟ್ಟಿಂಗ್ ಮಾಡ್ತಾ ಇದ್ದಾರೆ ಅವರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡೋರು ಫಾಲೋ ಮಾಡಿರಿ, ಶೇರ್ ಮಾಡಿರಿ. ಮೀನು ಇದು ಈ ಮೀನಿನ ಬಗ್ಗೆ ಗೊತ್ತಿಲ್ಲಾದರೆ ನಾನು ಹೇಳ್ತಾ ಇರೋದು, ಇದು ಅಂಜಲ್ ಮೀನು ನೋಡ್ಕೊಳ್ಳಿ. ನಿಮ್ಮ ಕಡೆ ಕೆಲವರೆಲ್ಲ ಎಸೋಣ ಅಂತಾರೆ, ನಾವೆಲ್ಲ ಅಂಜಲ್ ಅಂತೀವಿ. ಇಲ್ಲಿ ಮಲ್ಪೆ ಮಂಗಳೂರೆಲ್ಲ ಇದು ಕರೆಯೋದು ಅಂಜಲ್ ಮೀನು. ಇದರ ಓಟ ಮಾತ್ರ ತುಂಬ ಸ್ಪೀಡು. ಬಲೆ ಕೂಡ ಕಟ್ ಮಾಡಿ ಹೋಗ್ಬಿಡುತ್ತೆ ಒಂದೊಂದು ಸಾರಿ. ಒಂದೆರಡು ಪೀಸ್ ಇದ್ರೂ ಕೂಡ ಬಲೆನೂ ಹರ್ಕೊಂಡು ಹೋಗುತ್ತೆ. ಸಾಂಬಾರು ಮಾತ್ರ ತುಂಬ ಟೇಸ್ಟ್ ಆಗುತ್ತೆ. ಹಾಗಾದರೆ ಮಸಾಲೆ ಫ್ರೈ ಕೂಡ ಚೆನ್ನಾಗಿ ಮಾಡ್ಬೋದು. ಮಸಾಲೆ ಫ್ರೈನೂ ಸೂಪರ್ ಆಗುತ್ತೆ. ಮಸಾಲೆ ಫ್ರೈ ಅಂತೂ A1 ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪೂರ್ತಿ ವಿಡಿಯೋ ಮಾಡೋಕ್ಕಾಗಲ್ಲ, ನೀವು ನೋಡ್ತಾ ಹೋಗಿ. ವಿಡಿಯೋ ಒಳ್ಳೊಳ್ಳೆ ವಿಡಿಯೋ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ.